ಹಾಯ್, ಹಲೋ, ನಮಸ್ತೆ. ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಕಳೆದ ಒಂದು ವಾರದಿಂದ ಅಥವಾ 2 ವಾರದಿಂದ ಬೆಂಗಳೂರಲ್ಲಿ ತುಂಬ ಚಳಿ ನಾವು ಫೀಲ್ ಮಾಡ್ತಾ ಇದ್ದೇವೆ. ಯಾಕಂದರೆ ಮಧ್ಯಾಹ್ನ ಕೂಡ ಬಿಸಿಲು ಬರೋದಿಲ್ಲ, 12ರ ತನಕ ಬಿಸಿಲೇ ಇರಲ್ಲ. ಬಿಸಿಲು ಬಂದರೂ ಮೋಡ ಕವಿದ ವಾತಾವರಣ ಇರುತ್ತೆ. ಹಾಗಾಗಿ ಬೆಂಗಳೂರಲ್ಲಿ ತುಂಬ ಚಳಿ ಇದೆ. ಡಿಸೆಂಬರ್ 15ರಿಂದ ಇವತ್ತು ಅಂದರೆ ಜನವರಿ 12, ಸರಿಸುಮಾರು 25 ದಿನದಿಂದ Heavy Cold feel ಆಗ್ತದೆ ಜನರಿಗೆ. ನೋಡಿ, ಇದು ಬೆಂಗಳೂರಿನ ದೃಶ್ಯ. ಬೆಂಗಳೂರಲ್ಲಿ ತುಂಬ ಕೋಲ್ಡ್ ಇದೆ. ಇವತ್ತು ಬೆಂಗಳೂರು ನೈಟಲ್ಲಿ 17 ಡಿಗ್ರಿ ಸೆಲ್ಸಿಯಸ್ ದಾಖಲಾಗಿತ್ತು. ಮಧ್ಯಾಹ್ನ 21, 22 ಡಿಗ್ರಿ ತನಕ ಹೋಗುತ್ತೆ, ಅದು ಬಿಟ್ಟು ಹೋಗೋದಿಲ್ಲ. ನೀವು ಕೋಸ್ಟಲ್ ಕರ್ನಾಟಕ, ಮಲೆನಾಡು ಕರ್ನಾಟಕ ಅಥವಾ ಉತ್ತರ ಕರ್ನಾಟಕ ಕಡೆ ಮಧ್ಯಾಹ್ನ ಸ್ವಲ್ಪ ಜಾಸ್ತಿ ಬಿಸಿಲಿರುತ್ತೆ. ಕೋಸ್ಟಲ್ ಕಡೆ ಅಂತೂ ನೋಡಿ ಈಗಲೇ 28, 29 ದಾಟಿತ್ತೆ. ಆದರೆ ಬೆಂಗಳೂರಲ್ಲಿ ಮ್ಯಾಕ್ಸಿಮಮ್ ಮಧ್ಯಾಹ್ನ 21 ಡಿಗ್ರಿ ಸೆಲ್ಸಿಯಸ್ ಇರುತ್ತೆ. ಅಂಥ ಬಿಸಿಲಲ್ಲಿ ಕೂಡ 21 ಡಿಗ್ರಿ ಅಂದರೆ ಅದೂ ಕೂಡ ಚಳಿಯೇ. ನೀವು ಮಧ್ಯಾಹ್ನ 2 ಗಂಟೆ ನಂತರ ಮತ್ತೆ ವಾಪಸ್ಸು ಬ್ಯಾಕ್ ಟು ಚಳಿ ಸ್ಟಾರ್ಟ್ ಆಗುತ್ತೆ. ಅಂದರೆ 18, 17 ಹೀಗೆ ದಾಖಲಾಗುತ್ತೆ. ಇವತ್ತು 17 ಡಿಗ್ರಿ ಇತ್ತು. ನಾವು ಬೆಂಗಳೂರನ್ನ ಗಮನಿಸೋದಾದರೆ ಈ ವರ್ಷ ಕನಿಷ್ಠ 13, 14 ಡಿಗ್ರಿ ದಾಖಲಾಗಿದೆ ಡಿಸೆಂಬರಲ್ಲಿ. ಅದು ಉತ್ತರ ಕರ್ನಾಟಕ ಕಡೆ ಮತ್ತೂ ಕಡಿಮೆ ಆಗಿದೆ, 12 ಡಿಗ್ರಿ, 13 ಡಿಗ್ರಿ. ನಮ್ಮಲ್ಲಿ 13, 14 ಡಿಗ್ರಿ ದಾಖಲಾಗಿದೆ ಬೆಂಗಳೂರಲ್ಲಿ. ನಾವು ಇಡೀ ಬೆಂಗಳೂರಿನ ಹಿಸ್ಟ್ರಿಯನ್ನು ಗಮನಿಸೋದಾದರೆ 2012ರಲ್ಲಿ 12 ಡಿಗ್ರಿ ದಾಖಲಾಗಿತ್ತು. 2019ರಲ್ಲಿ 13 ಡಿಗ್ರಿ ದಾಖಲಾಗಿತ್ತು. ಅಂದರೆ ಅದು 12 ಡಿಗ್ರಿ ಸೆಲ್ಸಿಯಸ್ ದಾಖಲಾಗಿತ್ತು. ಅಷ್ಟು ಚಳಿ ಇತ್ತು ಟೆಂಪ್ರೇಚರ್. ಇನ್ನು ಥ್ರೂಔಟ್ ಹಿಸ್ಟ್ರಿ, ನಮ್ಮ ಬೆಂಗಳೂರು ಹಿಸ್ಟ್ರಿಯನ್ನು ಗಮನಿಸೋದಾದರೆ 1884ರಲ್ಲಿ 7 ಡಿಗ್ರಿ ದಾಖಲಾಗಿತ್ತಂತ IMD ತನ್ನ ರಿಪೋರ್ಟಲ್ಲಿ ಹೇಳ್ಕೊಂಡಿದೆ. ಅದನ್ನು ಗಮನಿಸಿದರೆ ಆ ಕಾಲದಲ್ಲಿ ಅಂದರೆ ಸರಿಸುಮಾರು 125, 130 ವರ್ಷಗಳ ಹಿಂದೆ ಅಥವಾ 150 ವರ್ಷಗಳ ಹಿಂದೆ 7 ಡಿಗ್ರಿ ಅಂದರೆ ಬೆಂಗಳೂರಿನ ಪರಿಸ್ಥಿತಿ ಯಾವ ಥರ ಇರ್ಬೋದು, ಎಷ್ಟು ಮರಗಳಿರ್ಬೋದು, ಎಷ್ಟು ಕಾಡಿರ್ಬೋದು, ಎಷ್ಟು ನಮ್ಮ ಕೆರೆಗಳಿರ್ಬೋದು, ಅವೆಲ್ಲ ಈಗ ನಾಶ ಆಗ್ತಾ ನಾಶ ಆಗ್ತಾ ನಾಶ ಆಗ್ತಾ ನೋಡಿ 1884ರ 7 ಡಿಗ್ರಿ, ಹಾಗೆಯೇ ಹೋಗಿ ಬರ್ತಾ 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 2012ರಲ್ಲಿ 12 ಡಿಗ್ರಿ. ಈಗ ನೋಡಿ ಬರ್ತಾ ಬರ್ತಾ ಎಲ್ಲ ಕೆರೆ ಕಟ್ಟೆ ನಾಶ ಆಗಿ ಈ ರೋಡಿನಲ್ಲಿರುವ ಮರಗಳೆಲ್ಲ ಕಡಿದು ಈಗ 13 ಡಿಗ್ರಿ. ಅದನ್ನು ಕೂಡ ನಮ್ಮ ಹತ್ರ ತಡ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ. ಆ ಲೆವೆಲಿಗೆ ನಾವು ಅಂದರೆ ನಾವು ಜನರು ಆ ಲೆವೆಲಿಗೆ ತಲುಪಿಟ್ಟಿದ್ದೇವೆ. ಯಾಕಂದರೆ ನಾವು ಹೋಗ್ತಾ ಹೋಗ್ತಾ ನಾವು ವೀಕ್ ಆಗ್ತಾ ಹೋಗ್ತೇವೆ. ಅಂದರೆ ನಿಮ್ಗೆ ಅರ್ಥ ಆಯ್ತಲ್ಲ, ನಮ್ಮ ಬಾಡಿ ವೀಕ್ ಆಗ್ತಾ ಹೋಗ್ತಿದೆ ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ಬೋದು.